ನೋಡಿ ಫ್ರೆಂಡ್ಸ್, ಇದು ಬೆಂಗಳೂರು ರಸ್ತೆಯ ಟ್ರಾಫಿಕ್ ಜಾಮ್ನ ಒಂದು ಕರಾಳ ದೃಶ್ಯ. ಆಂಬುಲೆನ್ಸ್ ಕಳೆದ ಹತ್ತು ನಿಮಿಷದಿಂದ ಹೊಡ್ಕೊಳ್ತಾ ಇದೆ, ಆದರೆ ಇಲ್ಲಿ ರೋಡ್ ಕ್ಲಿಯರ್ ಆಗ್ತಾ ಇಲ್ಲ. ಇದು ಎಲ್ಲಿ ಅಂದರೆ ಜೆ ಸಿ ರಸ್ತೆಯಲ್ಲಿ ರವೀಂದ್ರ ಕಲಾಕ್ಷೇತ್ರ ಪಕ್ಕದಲ್ಲೇ ಇದು ನಡೀತಾ ಇದೆ ನೋಡಿ. ಆಂಬುಲೆನ್ಸ್ದು ಒಂದು ವ್ಯವಸ್ಥೆ ಹೇಗಿದೆ ನೋಡಿ. ಜೆ ಸಿ ರಸ್ತೆ ಅಂದರೆ ಟ್ರಾಫಿಕ್ ಜಾಮು, ಟ್ರಾಫಿಕ್ ಜಾಮ್ ಮಧ್ಯೆ ಆಂಬುಲೆನ್ಸ್ ಒಂದೇ ಸಮನೆ ಹೊಡ್ಕೊಳ್ತಾ ಇದೆ. ಅಲ್ಲಿ ಒಳಗಡೆ ಪೇಷಂಟ್ ಇದ್ದಾರೆ. ಹಾಂ, ಆದರೂ ಇಲ್ಲಿ ಟ್ರಾಫಿಕ್ ಕ್ಲಿಯರ್ ಆಗ್ತಾ ಇಲ್ಲ ನೋಡಿ. ಆಂಬುಲೆನ್ಸ್ ಒಂದೇ ಸಮನೆ ಹೊಡ್ಕೊಳ್ತಾ ಇದೆ ನೋಡಿ. ಈಗ ಜಸ್ಟ್ ಏನೋ ಮೂವ್ ಮಾಡಿದ್ರು, ಅವ್ರು ಆ ಕಡೆ ಹೋಗ್ತಾ ಇದೆ ನೋಡಿ. ಈಗ ಇದು ಜೆ ಸಿ ರಸ್ತೆಯ ಒಂದು ದೃಶ್ಯ ನೋಡಿ ಹೇಗಿದೆ ಅಂತೇಳಿ. ಹಾಂ, ಆಂಬುಲೆನ್ಸ್ಗೆ ಒಂದು ವ್ಯವಸ್ಥೆನ ಪ್ರತ್ಯೇಕ ವ್ಯವಸ್ಥೆ ಮಾಡಬೇಕು. ಬೆಂಗಳೂರು ಸಂಚಾರಿ ಪೊಲೀಸರು ಇದಕ್ಕಾಗಿ ಒಂದು ವ್ಯವಸ್ಥೆನ ವಿಶೇಷ ವ್ಯವಸ್ಥೆ ಮಾಡಬೇಕಾಗತ್ತೆ. ಇಲ್ಲಾಂದರೆ ಇಲ್ಲಿ ಭಾರಿ ಭವಿಷ್ಯದಲ್ಲಿ ಪ್ರತಿಯೊಂದು ರಸ್ತೆಯಲ್ಲೂ ಆಂಬುಲೆನ್ಸ್ಗಳು ಈ ಥರ ಸಿಕ್ಕಾಕೊಂಡು ಗಂಟೆಗಟ್ಟಲೆ ರಸ್ತೆಯಲ್ಲೇ ಕಳೆಯೋದು ಕಾಮನ್ ಆಗಿಬಿಟ್ಟಿದೆ ಇದು ಬೆಂಗಳೂರು ಅಂತ ಏರಿಯಾದಲ್ಲಿ. ನೋಡಿ ಟ್ರಾಫಿಕ್ ಜಾಮ್ ಹೇಗಿದೆ ನೋಡಿ. ಬೆಂಗಳೂರು ಟ್ರಾಫಿಕ್ ಜಾಮೇ ಒಂದು ಭಯಪಡಿಸುವಂಥ ಇದೆ ನೋಡಿ. ನೋಡಿ ಟ್ರಾಫಿಕ್ ಜಾಮ್ ಆ ಕಡೆನೂ ಈ ಕಡೆ ಮತ್ತೆಲ್ಲ ಮರ್ಜಿ ಆಗ್ಬಿಡ್ತು ನೋಡಿ ಇಲ್ಲಿ. ಇದು ಟೌನ್ ಹಾಲ್ ಮುಂಭಾಗ, ಇದು ರವೀಂದ್ರ ಕಲಾಕ್ಷೇತ್ರ ಹತ್ರ ಜೆ ಸಿ ರೋಡು. ಅದೇ ಆಂಬುಲೆನ್ಸ್ ಆವಾಗಿಂದ ಹೊಡ್ಕೊಳ್ತಾ ಇತ್ತು, ಬಿಟ್ಟಿದ್ದಾರೆ, ಆದರೂ ಜಾಮನೇ ಆಗಿದೆ. ಮತ್ತೆ ಅಲ್ಲಿ ಹೋಗಿ ಸಿಕ್ಕಾಕೊಂಡಿದೆ ನೋಡಿ, ಮುಂದೆ ಹೋಗಿ ಸಿಕ್ಕಾಕೊಂಡು ಲೈಟ್ ಕಾಣ್ತಾ ಇದೆ ಆಂಬುಲೆನ್ಸ್, ಅಲ್ಲಿ ಸಿಕ್ಕಾಕೊಂತು. ಇದಕ್ಕೆ ಯಾವ ಪರಿಹಾರನೂ ಸಿಗ್ತಾ ಇಲ್ಲ. ಏರ್ ಆಂಬುಲೆನ್ಸ್ ಮಾಡಬೇಕಂತ ಒಂದು ಪ್ರಪೋಸಲ್ ಇತ್ತು, ಅದು ಕಾರ್ಯರೂಪಕ್ಕೆ ಬಂದಿಲ್ಲ. ತುಂಬ ಸೀರಿಯಸ್ ಆದರೆ ಬೆಂಗಳೂರಿನಲ್ಲಿ ಕಷ್ಟನೇ. ಆಂಬುಲೆನ್ಸ್ ನಂಬ್ಕೊಂಡು ಸರಿಯಾದ ಟೈಮಲ್ಲಿ ಆಸ್ಪತ್ರೆಗೆ ಹೋಗೋದು ತುಂಬ ಕಷ್ಟನೇ.